ಹಾಯ್ ಎಲ್ರಿಗೂ, welcome back to my YouTube channel. ಇವತ್ತು ಲಾಂಗ್ ವಿಡಿಯೋ ಜೊತೆ ನಿಮಗೆ ಸಿಗ್ತಾ ಇದ್ದೀನಿ. ತುಂಬಾ ಡೇಸ್ ಆಯಿತು ಲಾಂಗ್ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಿ. ಅದಕ್ಕೆ ಇವತ್ತು ಬೆಳಗ್ಗೆಯಿಂದನೇ ಲಾಂಗ್ ವಿಡಿಯೋ ಶುರು ಮಾಡಿಬಿಡೋಣ ಅಂತ ಮಾಡ್ಕೊತಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಲೋಟ ಬಿಸಿನೀರು ಕುಡ್ದ ಅಭ್ಯಾಸ. ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ ಒಂದೊಂದು ಲೋಟ ಬಿಸಿನೀರು ಕುಡಿತೀವಿ ಯೂಶ್ವಲಿ. ಹಾಗೆ ಇತ್ತೀಚಿನ ದಿನಗಳಲ್ಲಿ ವೆದರ್ ತುಂಬಾ ಚೇಂಜಸ್ ಕಾಣಿಸುತ್ತೆ. ನಿದ್ದೆ ಅಂತೂ ಸೆಟ್ಟೇ ಆಗ್ತಾಯಿಲ್ಲ. ಒಂದೊಂದು ಸತಿ ಬೇಗ ಎಚ್ಚರಿಕೆ ಆಗಿಬಿಡೋದು, ಇಲ್ಲ ರಾತ್ರಿ ನಿದ್ದೆ ಬರಲ್ಲ, ಇಲ್ಲ ಬೆಳಿಗ್ಗೆ ಲೇಟಾಗಿ ಎದ್ದೊಳ್ತಾ ಇದ್ದೀನಿ. ರೋಟೀನ್ ಏನೂ ಅಡ್ಜಸ್ಟೇ ಆಗ್ತಿಲ್ಲ. ಆಮೇಲಿಂದ ನಾನು ಮತ್ತು ನನ್ನ ಹಸ್ಬೆಂಡ್ ಒಂದು ಲೋಟ ಬಿಸಿ ಬಿಸಿ ನೀರು ಕುಡ್ಕೊಂಡು, ನಾನು ಇವತ್ತು ಸೋಮವಾರ ಅಲ್ವಾ, ವಾರ ಮಾಡಬೇಕಿತ್ತು, ಅದಕ್ಕೆ ತಲೆಗೆ ಎಲ್ಲ ಎಣ್ಣೆ ಹಾಕ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದೆ. ಯಾವಾಗ್ಲೂ ಅಷ್ಟೇ ನನ್ನ ನನ್ನ ಹೇರ್ನೆಲ್ಲ ನಾನು ಕೇರೇ ಮಾಡಲ್ಲ, ತುಂಬ ಹಾಳು ಮಾಡ್ಕೊಂಡ್ಬಿಟ್ಟಿದ್ದೀನಿ. ಅಷ್ಟು ಕೇರ್ ಮಾಡಬೇಕಂದ್ರೆ ಇವಾಗ ನನಗೆ ಇವಾಗ ತುಳಸಿ ಪಾಟ್ಗೆ ನೀರು ಹಾಕಿದ್ರೇ ಎಷ್ಟು ಚೆನ್ನಾಗಿ ಏನು ಬೆಳೆಯುತ್ತೋ ಗಿಡಗಳು. ತುಳಸಿ ಪಾಟ್ ಅಂತಲ್ಲ, ಎಲ್ಲನೂ ಅಷ್ಟೇ ಚೆನ್ನಾಗಿ ನೀರು ಹಾಕಬೇಕು. ಹಾಗೆ ನಮ್ಮ ತಲೆಗೂ ಅಷ್ಟೇ ತುಂಬ ಚೆನ್ನಾಗಿ ಎಣ್ಣೆ ಹಾಕಬೇಕು. ಅದು ಗೊತ್ತಿದ್ರೂ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತಿರಲಿಲ್ಲ. ಅಯ್ಯೋ ಹೋಗಲಿ ಬಿಡು, ಹೆಂಗೋ ಇದೆ, ಅಯ್ಯೋ ಹೋಗಲಿ ಬಿಡು ಅಂತ ತುಂಬ ಹೇರ್ ಫಾಲ್ ಆಗ್ತಿತ್ತು. ಅದಕ್ಕೆ ಇವಾಗ ನಾನು ಹೇರ್ ಕೇರ್ ಸ್ಟಾರ್ಟ್ ಮಾಡಿದ್ದೀನಿ ಸ್ವಲ್ಪ ನೋಡ್ಕೊಳ್ಳೋಕ್ಕೆ. ತುಂಬ ಸಣ್ಣ ಆಗಿಬಿಟ್ಟಿತ್ತು, ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಾಯಿತ್ತು. ಅದಕ್ಕೆ ಇವಾಗೆಲ್ಲ ಮ ವೀಕ್ಲಿ ಒಂದು ಸತಿ ಹೇರ್ ಪ್ಯಾಕ್ ಹಾಕ್ಕೊತೀನಿ, ವೀಕ್ಲಿ ಥ್ರೈಸ್ ಎಣ್ಣೆ ಹಾಕ್ಕೊತೀನಿ. ತುಂಬ ಚೇಂಜಸ್ ಮಾಡ್ಕೊತಿದ್ದೀನಿ ನನಗೆ ನಾನೇ. ತುಂಬ ಇಂಪಾರ್ಟೆಂಟು. ನಾವು ಮನೇಲಿರ್ತೀವಿ, ಯಾವುದ್ರ ಮೇಲೂ ಕಾನ್ಸಂಟ್ರೇಷನ್ ಕೊಡಲ್ಲ. ಅಡುಗೆ ಮಾಡಬೇಕು, ಅದನ್ನು ಮಾಡಬೇಕು, ಇದ್ರ ಮೇಲೆಲ್ಲ ನಾನು ಕೊಡ್ತಾನೇ ಇರಲಿಲ್ಲ. ಪಾಸ್ಟ್ ತ್ರೀ ಇಯರ್ಸಿಂದ ತುಂಬಾ ಹೇರ್ ಅಂದರೆ ನೋಡಿ, ತುಂಬ ಈ ಮಧ್ಯದಲ್ಲಿ ಕಲರ್ ಹಾಕ್ಸ್ಬಿಟ್ಟಿದ್ದೆ ಹೇರ್ಗೆ, ಅದಂತೂ ಒಳ್ಳೆ ಸುಟ್ಟೋದಂಗೆ ಥರ ಕಾಣಿಸ್ತಿತ್ತು, ತುಂಬ ಡ್ಯಾಮೇಜ್ ಆಗ್ತಿತ್ತು. ನನಗೆ ಹೇರು ತುಂಬ ಸೆನ್ಸಿಟಿವು, ಹಾಗೆ ಅದಕ್ಕೆ ಮನೆಯಲ್ಲೇ ಹೇರ್ ಆಯಿಲೆಲ್ಲ ಪ್ರಿಪೇರ್ ಮಾಡ್ಕೊಬೇಕು. ಅಪ್ಕಮಿಂಗ್ ಡೇಸಲ್ಲಿ ನಾನು ಅದನ್ನೆಲ್ಲ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನೀವೆಲ್ಲ ಯಾರ್ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರೋ ನೀವೆಲ್ಲ ಮನೆಯಲ್ಲೇ ತುಂಬ ಚೆನ್ನಾಗಿಯೇ ಹೇರ್ನ ರಿಪೇರಿ ಆಗಿರ್ಬೋದು, ಏನಾರ ಚೆನ್ನಾಗೇ ಮಾಡ್ಕೊಳ್ಳಿ. ತುಂಬ ಹೋಮ್ ರೆಮಿಡೀಸ್ ಇರುತ್ತೆ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿ. ಇತ್ತೀಚೆಗೆ ನಾನು ಅದ್ರ ಬಗ್ಗೆ ಎಲ್ಲ ಕಾನ್ಸಂಟ್ರೇಷನ್ ಮಾಡಿ ಮಾಡ್ಕೊತಿದ್ದೀನಿ. ಹಾಗೆ ಹೇರ್ ಆಯಿಲೆಲ್ಲ ಅಪ್ಲೈ ಮಾಡ್ಕೊಂಡ್ಮೇಲೆ ಟಿಫನ್ ರೆಡಿ ಮಾಡ್ಕೊಂಡ್ಬಿಡೋಣ ಅಂತ ಟಿಫನ್ ರೆಡಿ ಮಾಡ್ಕೊತಿದ್ದೆ. ನಮ್ಮನೇಲಿ ಬೆಳಿಗ್ಗೆ ಮಾರ್ನಿಂಗು ಯಾವಾಗ್ಲೂ ರೈಸ್ ಇಲ್ಲದೆ ಇರೋ ಟಿಫನ್ಸ್ ನಡೀತಿರುತ್ತೆ. ಯಾಕಂದರೆ ನಮ್ಮನೆ ಹಸ್ಬೆಂಡ್ ಹೇಳ್ಬಿಟ್ಟಿದ್ದಾರೆ, ಬೆಳಿಗ್ಗೆನೇ ರೈಸ್ ಮಾಡಬೇಡ, ಹೋಲ್ ಡೇ ಮೂಡ್ ಆಫ್ ಆಗಿರುತ್ತೆ, ಆಮೇಲೆ ಏನೋ ಹೆವಿ ಫೀಲ್ ಆಗುತ್ತೆ. ಮಾರ್ನಿಂಗ್ ಯಾವಾಗಲೂ ಲೈಟ್ ಬ್ರೇಕ್ಫಾಸ್ಟ್ ನಾವು ತೊಗೊಳ್ಳೋದು. ಏನಾರ ಸ್ಪೆಷಲ್ಲಾಗಿ ಏನಾರ ಮಾಡ್ಕೊಳ್ತೀವಿ, ಅಂದರೆ ಪಡ್ಡು ಆಗಿರ್ಬೋದು, ಏನು ಇವತ್ತು ನಾನು ಟಿಫನ್ಗೆ ಪಡ್ಡು ಮಾಡ್ತಿದ್ದೀನಿ. ಎಲ್ಲರಿಗೂ ಪಡ್ಡು ರೆಸಿಪಿ ಗೊತ್ತು, ನಾನು ಸುಮ್ಮನೆ ನಾನು ಹೇಗೆ ಮಾಡ್ತೀನಂತ ತೋರಿಸಿದ್ದೀನಿ. ಪಡ್ಡುಗೆ ತುಂಬ ವೆರೈಟೀಸ್ ಆಫ್ ವೆಜಿಟೇಬಲ್ಸ್ ಹಾಕ್ಬೋದು. ನಾನು ಸಿಕ್ಕಾಪಟ್ಟೆ ಹಾಕಿದ್ದೀನಿ. ಮುಂಚೆ ಎಲ್ಲ ನಾನು ತುಂಬ ಏನೇನೋ ವೆ ವೆಜಿಟೇಬಲ್ಸ್ ಎಲ್ಲ ತುರಿದು ಹಾಕ್ಬಿಡ್ತಿದ್ದೆ ಪಡ್ಡುಗೆ, ತುಂಬ ಚೆನ್ನಾಗಿ ಬರೋದು. ಆದರೆ ಇವಾಗ ಮಾರ್ನಿಂಗ್ ಟೈಮಲ್ಲಿ ನಂಗೆ ಟೈಮ್ ಇರಲಿಲ್ಲ, ಆಫೀಸ್ಗೆ ಹೋಗಬೇಕಿತ್ತು, ಪೂಜೆನೂ ಮಾಡಬೇಕಿತ್ತು ಅಂತ ಸಿಂಪಲ್ಲಾಗೆ ಮಾಡಿಕೊಂಡೆ. ಆಮೇಲೆ ನಾನು ಜಾಸ್ತಿ ಒಗ್ಗರಣೆಗೆ ಉದ್ದಿನ ಬೇಳೆ ಹಾಕ್ತೀನಿ. ಅದು ಟೇಸ್ಟ್ ಮಧ್ಯ ಮಧ್ಯೆ ಸಿಕ್ತಿದ್ರು ತುಂಬ ಚೆನ್ನಾಗಿ ಬರುತ್ತೆ. ಕೆಲವ್ರು ಮನೇಲಿ ಉದ್ದಿನ ಬೇಳೆ ಎಲ್ಲ ಕಮ್ಮಿ ಹಾಕ್ತಾರೆ, ಅದು ಜಾಸ್ತಿ ಹಾಕಿ ನೋಡಿ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅದೇ ಹಸಿಟ್ಟು. ನಾನು ಯೂಶ್ವಲಿ ದೋಸೆ ಹಿಟ್ಟನ್ನ ಜಾಸ್ತಿ ಮಾಡಿ ಇಟ್ಬಿಟ್ಟಿರ್ತೀನಿ. ಒಂದು ಸತಿ ಆನಿಯನ್ ದೋಸೆ ಮಾಡ್ಕೊಬೋದು, ನಾರ್ಮಲ್ ದೋಸೆ, ಇಡ್ಲಿ, ಪಡ್ಡು ಎಲ್ಲ ವೆರೈಟೀಸ್ ಆಗಿಬಿಡುತ್ತೆ. ಮಾರ್ನಿಂಗು ಪಡ್ಡು ಮಾಡಿದರೆ ಈವ್ನಿಂಗ್ ಇಡ್ಲಿ ಮಾಡಿಬಿಟ್ಟಿರ್ತೀನಿ. ಆ ಥರ ನಾನು ಅದನ್ನು ಮಾಡಿ ಬ್ಯಾಟರ್ನ ರೆಡಿ ಮಾಡ್ಕೊಂಡಿಟ್ಟಿರ್ತೀನಿ. ನೀವು ಒಂದು ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇವತ್ತು ನಾನು ಪಡ್ಡು ಮಾಡೋಕ್ಕೆ ಬರೀ ಆನಿಯನ್ನು, ಕ್ಯಾರೆಟು, ಕೊತ್ತಂಬರಿ ಹಾಕಿ ಒಗ್ಗರಣೆ ಮಾಡಿ ಕಲಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೆ ಈ ಕೆಂಪು ಚಟ್ನಿ ತುಂಬ ಟೇಸ್ಟಿಯಾಗಿರುತ್ತೆ. ಚಟ್ನಿ ನಾನು ನಿಮಗೆ ರೆಸಿಪಿ ಹೇಳ್ಕೊಟ್ಟಿಲ್ಲ, ತುಂಬ ಈಸಿ. ಕೆಂಪು ಚಟ್ನಿ ಚೆನ್ನಾಗಿರುತ್ತೆ, ಎಲ್ಲರೂ ಮನೆಯಲ್ಲಿ ಒಂದೊಂದು ಸತಿ ಟ್ರೈ ಮಾಡಿ. ಹಾಗೆ ನಿಮಗೆ ಯಾವ ಥರ ವ್ಲಾಗ್ಸ್ ಬೇಕು ಅಂತ ಕಮೆಂಟ್ ಮಾಡಿದ್ರೆ ನಾನು ಅದನ್ನು ಮಾಡ್ತಾ ಹೋಗ್ತೀನಿ. ಸ್ಕಿನ್ ಕೇರೂ ವ್ಲಾಗ್ಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಮಾಡ್ತೀನಿ ಅದನ್ನು. ಸ್ಕಿನ್ ಕೇರ್ ಹೇಗೆ ಅಂತಂದರೆ, ನನ್ನ ಸ್ಕಿನ್ಗೆ ಏನೇನೆಲ್ಲ ಅಪ್ಲೈ ಮಾಡ್ತೀನಿ, ಮಾರ್ನಿಂಗ್ ಆಗಿರ್ಬೋದು, ನೈಟ್ ಆಗಿರ್ಬೋದು, ಇದು ಯಾವುದೂ ನಾನು ಕಾನ್ಸಂಟ್ರೇಷನ್ ಮಾಡ್ತಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಎಲ್ಲನೂ ಕಾನ್ಸಂಟ್ರೇಷನ್ ಮಾಡ್ತಿದ್ದೀನಿ. ಸನ್ಸ್ಕ್ರೀನ್ ಅಪ್ಲೈ ಮಾಡ್ತಿರಲಿಲ್ಲ, ಅದು ತುಂಬ ಮೋಸ್ಟ್ ಇಂಪಾರ್ಟೆಂಟು, ಎಲ್ಲರೂ ಅದನ್ನು ಫಾಲೋ ಮಾಡಬೇಕು. ಅದನ್ನೆಲ್ಲ ನನ್ನ ಅಪ್ಕಮಿಂಗ್ ವೀಡಿಯೋಸಲ್ಲೆಲ್ಲ ನಾನು ನಿಮಗೆ ಮಾಡ್ತೀನಿ, ಅದು ಹೇಗೆ ಏನು ಅಂತ.
ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ತಿಂಡಿ ಇನ್ನೇನೋ ತನೋ ಹಾಕ್ಕೊಟ್ಬಿಡಿ ಅಂತ ಅಂದರು. ಅದಕ್ಕೆ ರೆಡಿ ಮಾಡ್ಕೊತಾ ಇದ್ದೆ ತಿಂಡಿ ಹಾಕ್ಕೊಡೋಣ ಅಂತ. ತುಂಬ ಚೆನ್ನಾಗಿ ಬಂದಿತ್ತು ಪಡ್ಡು. ನೀವು ಒಂದು ಸತಿ ನಿಮ್ಮ ಮನೆಗಳಲ್ಲೆಲ್ಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಮನೆ ಹತ್ರನೇ ನಿಯರ್ ಬೈ ಒಂದು ಮಹದೇಶ್ವರನ ದೇವಸ್ಥಾನ ಇದೆ. ಪ್ರತಿ ಸೋಮವಾರ ಹೋಗಬೇಕು ಅಂತ ಅಂದ್ಕೊತೀನಿ, ಆದರೆ ಸಮ್ ಬ್ಯುಸಿ ಸ್ಕೆಡ್ಯೂಲ್ಗಳಿಂದ ಆಗೋದೇ ಇಲ್ಲ. ಟೈಮ್ ಆದಾಗ ಹೋಗ್ತೀನಿ. ಯಾರು ನಿಯರ್ ಬೈ ಕಾಲೇಜ್ ಸರ್ಕಲಲ್ಲಿದ್ದರೆ ಹೋಗಿ, ತುಂಬ ಚೆನ್ನಾಗಿದೆ ಆ ಮಹದೇಶ್ವರ ಟೆಂಪಲ್ಲು.
I guess you're really good at saying what you mean. Suppress my feelings, 'cause I know what's best for me.